ಬಾ, ಅಲ್ಲಿ ತಿಂಡಿ ಭಾಳ ಐತಿ ಬಾ.
ಮಾಮ, ನಿನ್ನ ತಲೆ ಮ್ಯಾಗ ಕೈ ಇಟ್ಟು ಫಸ್ಟ್ ಹೇಳ್ತೀನಿ.
ತಲೆ ಮೇಲೆ ಎಲ್ಲಿ ಬೇಕಾದ್ರೆ ಇಡ್ತಾನ ನಾ.
ಏಯ್ ಅಣ್ಣ, ಕರೆ ಹೇಳ್ತಾನ ನೋಡ್ರಿ, ನಮ್ಮ ಮಾವ ಪ್ರಮಾಣ ಮಾಡಿ ಹೇಳ್ತಾನ, ಕರೆ ಹೇಳಿ.
ಹೇ,
RCB ಫ್ಯಾನ.
ಇಡೀ ಉತ್ತರ ಕರ್ನಾಟಕ ಗೊತ್ತೈತೆ ಅದು.
ಏಯ್, ನಿನ್ನ ಕಿವಿ ಗೆಡ್ಡಿ ಸಡ್ಲ್ ಮಾಡ್ಯಾನ, ಎಲ್ಲ ಸೋತು ಸುಣ್ಣ ಎತ್ತಿ ಇವತ್ತು RCB ನಾತಿ ನೀ ಪಕ್ಕ CSK fan ಅದ ನೀವ. ನಿನ್ನ ಸುಳ್ಳು ಹೇಳಿದ್ರೆ ಹಿಡಿದು ಬಾವು ಕನಿಸ್ಯಾನ.
ದಿವಸ ನೀರ್ ಹಾಕ್ತಾನ, ಇವತ್ತು ಹಂಗ ಬಂದ ನಾವು ನೀರ್ ಹಾಕಲ್ಲ ತೋದ ಹಾಕಿ.
ಮಾಮ, ನಾ ತೋಳಂಗಿಲ್ಲ ಅನ್ನೋದು ಎಲ್ರಿಗೂ ಗೊತ್ತೈತೆ ಇಲ್ಲಿ.
ಸೊ ನಾ RCB ಅಭಿಮಾನಿ ಅಂತ ಎಲ್ಲರಿಗೂ ಗೊತ್ತೈತಿ.
ಹೌದ್ರಿ ಅಣ್ಣ?
ಬದಾಮ್ ತಳಗಿರ್ಲಿ ಮಮ್ಮ, ಮ್ಯಾಗ ಬ್ಯಾಡ ಒಟ್ಟ. ಸ್ವಲ್ಪ ಒಟ್ಟು ಹುಷಾರಾಗಿ ಕುಂಡ್ರಿ, ಕರಿ ಮನ್ನ ಕರಿ ಚೋಳ ಇರ್ತಾವ. ಆ ಮಮ್ಮ ಮೊಬೈಲ್ ಜೂಮ್ ಹಾಕಿ, ನೀ ಜೂಮ್ ಹಾಕ. ಪಟಕ್ನ ಎಲ್ಲಾರು ಚೋಳ ಪೋಳ ಹೈತಂದ್ರ ಬೆಳತನಕ ಓಡಾಡ್ಬೇಕೈತಿ. ಆರಾಮ್ ಮಮ್ಮಗಳು ಎಲ್ಲಾರು ಆಕಾರ ಆರಾಮ್ ರೀ. ನೀವು ಹಿಂಗ ಸೋಂದ್ ಹಿಡಿದ್ರ ಮತ್ತ ರಾಷ್ಟ್ರ ಜ್ಯೋತಿ ಮಕ್ಕೋತಾಳ ಇಲ್ಲಿ. ಹಾ ಇಲ್ರಿ, ವಿಶೇಷವಾಗಿ ಹೆಣ್ಮಕ್ಳ ಕಾರ್ಯಕ್ರಮ ಬಂದಿರ್ತಾರ, ನೀವು ಗಚ್ಚ ಆಯಿ ಆರಾಮ ಏ ನೋಡ್ತಾಳು, ಅವು ನಗತಾಳ, ಇಲ್ಲಿ ಕಾಣುವ ಇಲ್ಲಿ ಎಲ್ಲಿ ಅಜ್ಜನ್ ಎಲ್ಲಿ ಬಿಟ್ಬೇ ಮನ್ಯಾಗ ಅದಾನು ಇಲ್ಲ. ಹೆಂಗಂದ್ರ ಆಯಿಗಳು ನೋಡ್ರಿ, ನನಗೆ ಯಾಕೆ ಪ್ರೀತಿಪ್ಪ ಅಂದ್ರ CCTV ಕ್ಯಾಮ್ರಾಗಳು ಈಗ ಬಂದಾವ. ಮೊದ್ಲಿನ ಹಳೆ CCTV ಕ್ಯಾಮ್ರಾಗಳು ಅವ್ರ ಯಾವ ಕೇಳಿ ಓಡಿ ಹಾಳು, ಅವನ್ ಜೋಡಿ ಓಡಿ ಹಾಳು, ಮೈನ್ ಸಂದ್ರಿಯಾಗ ಹಾಳು, ಯಾವ ಮೈನ್ ಮಾಡ್ಕೊಂಡ್ ಬಂದಾರಲ್ಲ ಹೋಯ್ತು ನೋಡಿ ಯಾಕೆ ಎಲ್ಲ ಊರು ಹುಷಾರಿರ್ಬೇಕು ಇವ್ರ ಆಯಿಗಳಿಗೆ. ಮೊದ್ಲಿನ ಹಳೆ CCTV ಕ್ಯಾಮ್ರಾಗಳು ಇವ್ರ ಅಂದ್ರ ಆಯಿಗಳ ಮ್ಯಾಲ ಯಾಕೆ ಪ್ರೀತಿಪ್ಪ ಅಂದ್ರ ನಮ್ಮ ಆಯಿ ಅದಾಳ ಬೇ ಮನ್ಯಾಗ ಧಾರಾವಾಹಿ ಐತ್ರ ಬಾಯಿ ಇಟ್ಟು ದೊಡ್ಡ ತೆಗಿತಾಳ ಹಿಂಗ, ಬಾಯಾಗ ಒಂದ್ ಸೈಕಲ್ ಹೋಗಿ ಬರ್ತದ ಹಂಗ. ಆ ನಮೂನಿ ನೋಡ್ತಾಳ ನಮ್ಮ ಆಯಿ. ಆಕಿ ಮುದುಕ ಮುಳುವಾರಿ 3 ವರ್ಷ ಆತ್ ಕಬರ್ ಇಲ್ಲ ಆಕಿ. ಧಾರಾವಾಹಿ ಐತಂದ್ರ ಅಳಾಚಾರ ಏ ಉಣ ಹಿಂಗ ಆಗ್ಬಿಟ್ಟೈತೆ. ಅದಕ್ಕೆ ಆಯಿ ಮಾತು ಮಸ್ಕಿರ್ ಮಾಡಾತೀನಿ, ಏನಾರ ಶೆಟ್ಲೆ ಏನಾರ ಕಲ್ಲು ಪಾಲ್ ತೊಗೊಂಡ್ ಹೋಗಿದೀವಿ. ಏನ್ ಸಂದ್ರ್ಯಾಗ ಏ ಮಾಮ ಏನೋ ಒದ್ರಾತ್ರಿ ಏನಿ ಮೇಲೆ ಏನಿ. ಹಾ ಸೊ ದಯವಿಟ್ಟು ಹೋಗಿ ಬರ್ತಾನೆ ಮಮ್ಮ ಅವ್ರ. ದೇವ್ರ ಗುಡಿ ಜಾತ್ರೆ ಐತಿ, ಹೆಣ್ಮಕ್ಳು ಅದಾರು, ಅಂತವೆಲ್ಲ ಏನು ಅಪೇಕ್ಷೆ ಪಡಬೇಡ, ನಾ ಏನ್ ಹೇಳಂಗಿಲ್ಲ ಅಂತ ಡೈಲಾಗ್ಗಳ. ಹಾ ಮಮ್ಮ ಅದ್ನ ಹೇಳಿಕ ಕಾಲ್ ಮೇಲೆ ಬಿಡಿ ನಾನು RCB ಹೇಳಲಿಕ್ಕೆ ಹಂಗ ಅವಮಾನ. ಯಾಕಪ್ಪ ಅಂದ್ರೆ ಕೆಲವೊಂದ್ ಕಡೆ ಏನೇನ್ ಆಗಿ ಬಿಡ್ತಾವ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಜಾಸ್ತಿ ನಾನು ವಿಡಿಯೋ ನೋಡುವ.
ನೋಡ್ತಿಲ್ಲಪ್ಪ ನೀ ಡಬ್ ಯಾಕೆ ಬಿದ್ದಿ ಹಿಂಗಾಕೊಂಡ್ರೆ? ಏ ನನಗೆ ನೀ ವಯಸ್ಸಿನಾಗ ಏನ ನಿನ್ನ ಪಾಠ ಹೋಗೈತ ಇಲ್ಲಲ್ಲ? ಹಿಂಗ್ ಕೊಂಡ್ರಿ ಹಿಂಗಟ ಅಲ್ಲಿ ನೋಡ ಡಾಕ್ಟರ್ ರೀತಿ ನೋಡಟ ಅವು ಬಾಯಿ ತೆಗಿತಾನ. ಸೊ ಹೆಂಗೈತಿ, ಸಣ್ಣ ಸಣ್ಣ ಹುಡುಗರು ಜಾಸ್ತಿ ವಿಡಿಯೋ ನೋಡ್ತಾವ. ನಾವು ಮೀಡಿಯಾದಾಗ ಏನ್ ಮಾಡ್ದಪ್ಪ ಅಂದ್ರೆ ಏನೋ ಮನೋರಂಜನೆಗ ಏನೋ ಡೈಲಾಗ್ ಹೇಳಿ ಬಿಟ್ಟಿರ್ತು. ಮನೆ ಮನೆ ಒಂದು ಡೈಲಾಗ್ ಬಿಟ್ಟು ನೋಡಿರ್ಬೇಕು ನೀವು, ಒಂದ್ 4 ಮಿಲಿಯನ್ ಹೋಗೈತದ. ಏ ಕಬ್ಬಿನ ಬೇಡ ಅಲ್ಗಪ್ಪು, ಏ ಹಂಗಲ್ಲ ಮಾಮ, ನಾ ಹೇಳ್ತೀನಿಲ್ಲಾಕ ಒಂದ್ ಡೈಲಾಗ್ ಹೇಳಿನಿ, ಪೊಲೀಸ್ ಸ್ಟೇಷನ್ ಮಟ್ಟ ಹೋದ್ ಜಗಳ. ಅಲ್ಲಿ ಪೊಲೀಸರು ಫೋನ್ ಹಚ್ಚಿ ನನಗೆ, ಏ ಸೊಳ್ಳೆ ಮಗಳ ಅಪ್ಪಂಗೆ ಏನೇನ್ ಮಾಡತ್ತ ಏ ಅಂದ್ರಪ್ಪ. ಯಾಕ್ರಿ ಸರ್ ನೀ ಮೈನ್ ಒಂದು ಡೈಲಾಗ್ ಹೇಳಿ ಹಿಂಗ ಒಂದ್ 4 ಮಿಲಿಯನ್ ಹೋತದ, ಉರ್ಸ್ತನ್ ದೋಸ್ತ್ ಉರ್ಸ್ತನ್ ಎಷ್ಟು ಕೆಟ್ಟ ಉರ್ಸ್ತನಪ್ಪ ಅಂದ್ರ ದೂರಿಂತ ನೋಡ್ರ ಸುಟ್ಟಂಗ ಆಗ್ಬೇಕು, ಸನಿಯಕ್ ಬಂದ್ರ. ಸೊ ಹಿಂಗೇನೋ ಮನೋರಂಜನೆಗೆ ಏನ್ ಡೈಲಾಗ್ ಹೇಳಿ ಬಿಟ್ಟಿರ್ತು, ಸಣ್ಣ ಸಣ್ಣ ಹುಡುಗರು ತಲೆ ಹಾಕೊಂಡ್ ಬಿಡ್ತಾರೆ. ಅಭ್ಯಾಸ ಅದು ಮಾಡ್ರಿ ಅಪ್ಪ.
ಏ ಬಡಕ.
ಹಾ ನಿನ್ನ ತಿಂಡಿ ಚಾಲು ಆತನ ಎಲ್ಲ ಗೊತ್ತಾಕತ್ತೆ ಯಾವ ದಿನಿ ಏನೋ ಬಡಕ್ ಅನ್ನತನ್ರ ನನಗೆ ಅವ್ನ್ ಬಡಕ್ ಬಡಕ್ ಅಂದ್ ಏನಾರ ನನ್ನ ಕೈಲಿ ಅನ್ಸ್ಕೊಡ್ ದೊಡ್ಡ ಚಟ ಅವಂಗ. ಯಾಕಪ್ಪ ಅಂದ್ರೆ ಡೈಲಾಗ್ ಭಾಳ ಕೇಳ ಅದು ಬಡಕ್ ಬಡಕ್ ಇದ್ದಾರ ಬಗ್ಗೆ ಡೈಲಾಗ್ ಹೇಳಿಲ್ಲ ಕರೆ ಹಳೆ ಹಾಕನು ಬೇಡ ಏ ಉಬ್ಬಿನಿ ಎಲ್ಲಟ. ಸೊ ಹೇಳ್ರಿ ಆಮೇಲೆ ಹೇಳ್ತಾನ ಇನ್ನೊಂದ್ಸಲ ಅನ್ನಕ್ಕೆ ಹೇಳ್ತಾನ. ಸೊ ಸಣ್ಣ ಸಣ್ಣ ಹುಡುಗರ ಡೈಲಾಗ್ಗಳು ಕೇಳ್ತಾರ. ಇದಕ್ಕೆ ಒಂದು ಉದ್ದೇಶ ಅಂದ್ರೆ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ಜಾನಪದ ಕೇಳ್ತೀರಿ. ಈಗ ನಮ್ಮ ಹಳೆಯ ಮೈಲಾರಿ ಆತು, ಇಲ್ಲ ಅವು ನಗತಾನ, ಇವ್ರು ಜಮಖಂಡಿ ಆತು. ಜಾನಪದ ಅಂದ ಬಿಡಗ ಒಂದು ಫುಲ್ ಹುರುಪ ಪರ್ಸೋನ್ ಅಂದ್ ಹಾಡ ಕೇಳಿರ್ಬೇಕ. ನಡು ಊರಾಗ ಕಡದರ ಕಡಿಲಿ ಹಾ ತರಕ್ಕೆ ಮಮ್ಮ. ಹಾ ಅದನ್ನ ಹಾಡ ಕೇಳಿ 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 ನಮ್ಮ ಊರಾಗ ಒಬ್ಬ ತಲೆ ಕೆಟ್ಟ ಬೆಳಿಗ್ಗೆ ಅವ್ರ ಮನಿ ಮುಂದೆ ಹೋಗಿ ಹಿಂಗ್ ನಿಂತಪ್ಪ, ನಿಮ್ಮ ಅಪ್ಪ ಡಾನು. ಅವನ್ ಅಂತ ಗಾಂಡುಟ ನೋಡ, ಅವ್ರ ಅಪ್ಪ ಕರೆ ಕರೆ ಡಾನ್ ಇದ್ದ. ಬಾಯಾಗ ಬೂಟ್ ಹಾಕಿ ಬಡದ್ರು, ಚಪ್ಪಲ್ ಹಿಡ್ಕೊಂಡು ಹೊಡ್ಯಾಡಕ್ ಚಾಲು. ಸೊ ಹೇಳೋ ಉದ್ದೇಶ ಏನಂದ್ರೆ ಇಲ್ಲಿ ನಾವ ಇನ್ಸ್ಟಾದಾಗ ಫೇಸ್ಬುಕ್ದಾಗ ಏನಾರ ಡೈಲಾಗ್ ಹೇಳಿರ್ತು, ಆ ಡೈಲಾಗ್ ಕೇಳುದು ಅಲ್ಲೇ ಮಜಾ ಮಾಡಿ ಬಿಡುದು. ಮೊನ್ನೆ ಮೊನ್ನೆ ಒಂದು ಘಟನೆ ಆಗೈತೆ ನನ್ನ ಜೋಡಿ, ನೀವು ಊರಾಗ ಹೇಳಿ ಬಿಡ್ತೇನೆ ಅದನ್ನ. ಈಗ ಏನೇನ್ ಅನ್ನತ್ರಿ, ಎಣ್ಣೆ ಮೇಲೆ ಎಣ್ಣೆ, 4 4 8, 120 ರೂಪಾಯಿ ರೆಡ್ ಬುಲ್, ಇಂಥ ಡೈಲಾಗ್ಗಳು ಹೇಳ್ತಿರ್ತನು. ಒಂದ್ ರಾತ್ರಿ ಊರಿಂತ್ರ ಒಂದ್ ಊರಿಂತ್ರ ಫೋನ್ ಬಂತ ನನಗ, ಲಪಂಗ ರಾಜ ಏನ? ಹ್ಞೂ ಸರ್. ಏ ನಾ ಸರಿ ಮಗನ ಸಂಜೆ ನೋಡ್ಕೊಂಡು ಕೆಲಸ ಯಾಕ್ರಿ ನಾ ಏನ್ ಮಾಡ್ಲಿ? ಏ ನಮ್ಮ ಊರಾಗ ಒಂದು ಘಟನೆ ಆಗೈತಿ ಇಲ್ಲಿ. ಏನಾಗೈತಿ ಕೇಳಿ, ಅವ್ರ ಊರಾಗ ಏನಾಗಿತ್ತಂದ್ರ ಇಟ್ಟ ಒಂದ್ ಮೂರನಂತೆ ನಾಲ್ಕನಂತೆ ಹುಡುಗ ಸಾಲ್ಯಾಗ ಅಭ್ಯಾಸ ಮಾಡಿರ್ಕಿಲ್ಲತ್ತ. ಟೀಚರ್ ಪಡ್ ಪಡ್ ಕೈಗೆ ಬಡದಾಳು, ಕೈ ಬಗ ಬಗ ಉರ್ಯಾಲಿ ಹೊಟ್ಟೆಯಾಗಿ ಬೆಂಕಿ ಬಿದ್ದು ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಹಿಂಗ ಎಣ್ಣೆ ಮೇಲೆ ಎಣ್ಣೆ ಅಂದತ್ತೇನೆ. ಆ ಟೀಚರ್ಗೆ 2 ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನತ್ತೆ. ಆ ಹುಡುಗನ ಅವ್ವ ಅಪ್ಪನ ಕೈಸಿ ಕೇಳತ್ತ, ಮೈ ನಿಮ್ ಹುಡುಗ ಸಾಲಿ ಬಿಟ್ಟು ಹೋಗುದ್ನ್ಯಾಗ ಎಣ್ಣೆ ಮೇಲೆ ಎಣ್ಣೆ ಅಂದನ್ರಿ, ಮತ್ ಹಂಗಂದ್ರಿ ನಾ ಇದು ಯಾವ ಪಿಸರ್ ಹೇಳ್ಯಾನು ಆ ಪಿಸರ್ ನಾನ.
ಸೊ ಹೇಳೋ ಉದ್ದೇಶ ಏನಂದ್ರೆ ಅಭ್ಯಾಸ ಮಾಡೋ ಟೈಮ್ಗೆ ಅಭ್ಯಾಸ ಮಾಡ್ರಿ, ಅವಪ್ಪ ಮಾತು ಕೇಳ್ರಿ, ಸಾಯ್ಲಿ ಕಲೀರಿ, ಏನಾರ ಜೀವನದಾಗ ಗುರಿ ಇಟ್ಕೋರಿ, ಎಣ್ಣಿ ಮೇಲೆ ಎಣ್ಣಿ ಅಂತೇಳಿ ಜಗಳಾಡಿ ಎಲ್ಲಾರ ಮನಿ ಕಾಲು ಪಾಲು ಹೇರ್ಕೊಂಡ್ರಿ ಮೊಮ್ಮಗೋರ್ರಿ. ಸೊ ಮನರಂಜನೆಗಾಗಿ ಇರ್ತಾವ, ಏನೋ ಆತು ಮನರಂಜನೆಗಾಗಿ ಇರ್ತಾವ. ಸೊ ಹೆಣ್ಮಕ್ಳು ಕೂತಿರಿ ಅಂತೇಳಿ ಹೆಂಗಸರ್ದಾಗ ಹಂಗಸರ್ದಾಗ ನಾಲ್ಕು ಲೈನ್ ನಿಮ್ಮ ಸಂಬಂಧ RCB ಅಭಿಮಾನಿಗಳ ಸಂಬಂಧ ಅಂತೇಳಿ RCB part 1 part 2 ನೋಡಿರಿ ನೀವು ಆಲ್ಮೋಸ್ಟ್ ಡಾನ. ಭಾಳ ಒಂದು ಇಲ್ಲಿ ಬರ್ಬೇಕಾದ್ರೆ ನನಗೆ ಏನ್ ದುಃಖ ಆತಪ್ಪ ಅಂದ್ರೆ ಬಸವನ ಬಾಗೇವಾಡಿ ಇಲ್ಲೇ ಗೋಡಂಬಿ ಕಾಕ ಅದ್ರಾಗ ಇದ್ದ. ಸೊ ಭಾಳ ದುಃಖ ಆದ್ರೆ ನಮ್ಗೆ ಭಾಳ ಒಳ್ಳೆ ಕಲಾವಿದ ನಿಮ್ಮ ಕಡೆ ಅಂತ ನನ್ನ ಜೋಡಿ ಮೂರ ವಿಡಿಯೋ ಮಾಡ್ಯಾನ ಕರೆ ಭಾಳ ಆತ್ಮೀಯ ಆಗಿದ್ದ ನನಗವ. ಸೊ ಒಂದು ಆಕ್ಚುಲಿ ಹೇಳ್ಬೇಕಂದ್ರೆ ಅಂತ ಒಂದು ಕಲಾವಿದ ನಮ್ಮ ಚಾನೆಲ್ದಾಗ ಕೆಲಸ ಮಾಡ್ಯಾನಪ್ಪ ಅಂದ್ರೆ ಅದು ನಮ್ಗೆ ಭಾಳ ಖುಷಿ ಅನ್ಸತ್ತೆ. ಸೊ ಕಲಾವಿದನ ಯಾವತ್ತೂ ಸಾವಿಲ್ಲ. ಎಲ್ಲ ಇವತ್ತು ಉತ್ತರ ಕರ್ನಾಟಕ ನಾವಂತ ಕಲಾವಿದರೆಲ್ಲ ಸಣ್ಣ ಸಣ್ಣ ಕಲಾವಿದ್ರು ಎಷ್ಟು ಸಣ್ಣ ಪುಟ್ಟ ಹೆಸರು ಮಾಡಿವಪ್ಪ ಅಂದ್ರೆ ಅದು ನೀವು ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತಾನು. ಸೊ ಹೆಣ್ಮಕ್ಳ ಬಗ್ಗೆ ಒಂದು ಹಂಗ ಆಡ್ವೆ ಆಯ್ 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 ಆಡ್ಲೆ ಹಾ ಆಡ್ತಾನಲ್ಲ ಮಮ್ಮ. ಹರದೈತಿ ಪ್ಯಾಂಟ್ ನೀ ಅದಿಯ ತುಂಟ ತಿನ್ನ ಸಾಕು ಗೋಕಾಕ ಕರ್ದಂಟ, ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ, ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ ನಿನ್ನ ಕೂದ್ಲ ಕೋಳೆ ಪುಚ್ಚ, ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನಿ ಪಚಕ ಪಚಕ. ಈ ಹಾಡ ಕೇಳಿ ಆಯಿ ಚಪ್ಪಲ್ ತೋತಾರ್ಬೇಕಲ್ಲಿ ಏನ್ ಹಾಡತ ನೀವು ಪಿಸರ ಅಂತೇಳಿ. ಇದ ಬೇ ಮೊಬೈಲ್ ಗತ್ ಏನ್ ಮಾಡಾಕ್ ಬಂದ್ರು ಏನ್ ಕೇನಾರ ಮಾಡಿ ಏನ್ ಕೇನಾರ ಆಗತ್ತಾವು. ಸೊ ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ ನನಗೆ ಇಲ್ಲಿ RCB ಅಭಿಮಾನಿಗಳು ಯಾರ್ಯಾದ್ರಿ? ಈ ಸಲ ಪಕ್ಕ ಐತೆ ಮಮ್ಮಗರ್ಯ, ಪಕ್ಕ ಐತೆ ಮ್ಯಾಲ ಕೂತು
ಹಲೋ ಬೇಬಿ, ಹಲೋ ಹಲೋ, ಏನಾದ ಅಲ್ಲಿ
ಬಾ ಅಲ್ಲಿ ತಿಂಡಿ ಬಾಳ ಐತ್ ಬಾ.
ಮಮ್ಮ? ನಿನ್ನ ತಲೆ ಮ್ಯಾಗ ಕೈ ಇಟ್ಟು ಫಸ್ಟ್ ಹೇಳ್ತೀನಿ.
ತಲೆ ಮೇಲೆ ಬೇಕಾದ್ರೆ ಇಡ್ತಾನ ಹೇಳ,
ಏಯ್ ಅಣ್ಣ, ಕರೆ ಹೇಳ್ತಾನ ನೋಡ್ರಿ, ನಮ್ಮ ಮಾವ ಪ್ರಮಾಣ ಮಾಡಿ ಹೇಳ್ತಾನ, ಕರೆ ಹೇಳಿ RCB ಫ್ಯಾನ.
ಇಡೀ ಉತ್ತರ ಕರ್ನಾಟಕ ಗೊತ್ತೈತೆ ಅದು.
ಏಯ್ ನಿನ್ನ ಕಿವಿ ಗೆಡ್ಡಿ ಸಡ್ಲ್ ಮಾಡ್ಯಾನ, ಎಲ್ಲ ಸೋತು ಸುಣ್ಣ ಎತ್ತಿ ಇವತ್ತು RCB ಅನ್ನತೇನಿ. ಪಕ್ಕ CSK fan ಅದ ನೀವು. ನಿನ್ನ ಸುಳ್ಳು ಹೇಳಿದ್ರೆ ಹಿಡಿದು ಬಾವು ಕನಿಸೇನ
ದಿವಸ ನೀರ್ ಹಾಕ್ತಾನ, ಇವತ್ತು ಹಂಗ ಬಂದ ನಾವು ನೀರ್ ಹಾಕಲ್ಲ ತೋದ ಹಾಕಿ.
ಮಾಮ. ನಾ ತೋಳಂಗಿಲ್ಲ ಅಂದ್ರೆ ಎಲ್ರಿಗೂ ಗೊತ್ತೈತೆ ಇಲ್ಲಿ.
ಸೊ ನಾ RCB ಅಭಿಮಾನಿ ಅಂತ ಎಲ್ಲರಿಗೂ ಗೊತ್ತೈತಿ.
ಹೌದ್ರಿ ಅಣ್ಣ?
ಅವ ಯಾಕೆ ಹಿಂಗೆ ಕಾಡ್ತಾನಪ್ಪ ಅಂದ್ರ, ಒಂದು ಪ್ರಿಯಾ ಸೌದಿ ಅವ್ರ ಜೋಡಿ ಒಂದು ಇಂಟರ್ವ್ಯೂ ಇತ್ತು ನಂದ. ಆ ಇಂಟರ್ವ್ಯೂದಾಗ ಒಂದು ಮಾತು ಬತ್ ಏನಪ್ಪಾ ಅಂದ್ರೆ, ನಾ ದಯವಿಟ್ಟು ಒಂದು ಮೊಮ್ಮಗಳು ಒಂದು ಮಾತು ಹೇಳಿ ಬರ್ತೀನಿ ನಾನು. IPL ಒಂದು ಮನೋರಂಜನೆ, ಒಂದು IPL ಅಂದ್ರೆ ಒಂದು ಟೂರ್ನಮೆಂಟ್ ಇರುತ್ತೆ. ಲಫಂಗ್ ರಾಜ ಇಡೀ ಉತ್ತರ ಕರ್ನಾಟಕ ಗೊತ್ತೈತಿ RCB ಅಭಿಮಾನಿಗಳು ಅಂತೇಳಿ. ಬಟ್ ದೇವ್ರಾನಿಗೆ ಇನ್ನೂ ತನಕ 18 ವರ್ಷ ಆತ್ ನಾ IPL ನೋಡಕತ್ತಿ, ಇನ್ನೊಂದು ಪ್ಲೇಯರ್ನ ಹೀಯಾಳ್ಸಿಲ್ಲ, ಇನ್ನೊಂದು ಟೀಮ್ ನಾ ಹೀಯಾಳ್ಸಿಲ್ಲ. ಸೊ ಅದು ಆಕ್ಚುಲಿ ಅದು ನಮ್ಮದು ಮನುಷ್ಯತ್ವ ಅಲ್ಲ ಅದು.
ಬೆಂಕಿ ನೀ.
ಯಾಕಪ್ಪ ಅಂದ್ರೆ ಆ ಒಂದು ತಿಂಗಳು 1.5 ತಿಂಗಳು IPL ಇರ್ತೈತಿ. ಬಟ್ ಇಂಟರ್ನ್ಯಾಷನಲ್ ಮ್ಯಾಚ್ ನಾನು ನೋಡಿದಾಗ ರೋಹಿತ್ ಶರ್ಮಾನು ನಮ್ಮವ, ಧೋನಿನೂ ನಮ್ಮವ, ವಿರಾಟ್ ಕೊಹ್ಲಿನೂ ನಮ್ಮವ. ಇದು ಒಂದು ತಲೆಯಾಗ ಇಟ್ಕೊಂಡು ಮ್ಯಾಚ್ ನೋಡ್ರಿ. ಯಾಕಪ್ಪ ಅಂದ್ರೆ ವ್ಯರ್ಧಾನಕ ಸಂಚಾಗ ಅಡ್ಡಾಡ್ತಾವ, ಚಡ್ಯಾಗ ಕೈ ಹಾಕೊಂಡ ಸಂಜೆ ಆತಂದ್ರೆ 8 ಆದ ಟಾಸ್ ಆತಂದ್ರೆ ತಿಂಡಿ ಚಾಲು ನಮ್ದು, ಹಂಗಾತ್ ಹಿಂಗಾತಂತೇಳಿ. ಸೊ RCB dialogue 4 ವರ್ಷ ಹಿಂದೆ ಹೇಳಿ ನಿಮ್ಮ ಗುರ ಇನ್ನೂ ಮಟ್ಟ ಜಕ್ಕೊಂಡು ಬಂದ್ರಿ. ಸೊ ನಿಮ್ಮ ಊರಿಗೆ ಬಂದು ಅನ್ಬೇಕು ಒಂದು ಹೊಸ ಡೈಲಾಗ್ ಹೇಳ್ಬಿಡ್ತೀನಿ RCB ಹೇಳೆ ಹೇಳೆ. RCB captain ಯಾರು ಅದಾರ? ನಾಗೇಶ್ ಪತ್ತಾರ,
ಪತ್ತಿದಾರ್
ರಜತ್ ಪಾಟೀದಾರ್,
ಪತ್ತಿದಾರ್.
ಓಕೆ ಹೇಳ. ವಿಶೇಷವಾಗಿ ಇದು ಇನ್ಸ್ಟಾಗ್ರಾಮ್ದಾಗ ಹಾಕಬೇಕು ಒಂದು ಆನಿ ಮಾಡಿ ನಾನು. ರಜತ್ ಪಾಟೀದಾರ್ ಒಂದು 50 ಬಡಿಬೇಕು, ಅದನ್ನ RCB ಗೆಲ್ಲಬೇಕು, ಮರು ದಿನ ರೀಲ್ಸ್ ಹಾಕ್ಬೇಕಂತ ಮಾಡಿ ಇಟ್ಟನ್ಕರೆ ಇನ್ನೂ ಮಟ್ಟ ಹಾಕಕ್ಕಾಗಿಲ್ಲ. ಅದೊಂದು ವೇಟ್ ಮಾಡಾತನು. ಬಟ್ ಆಗ್ಲಿಲ್ಲ ಅಂದ್ರೂ ಮುಂದಿನ ವರ್ಷ ಹಾಕ್ತೇನೆ ಕರೆ, ಅದು ಆಗೋ ತನಕ ಹಾಕಬಾರ್ದೆ ಒಂದು ಆನಿ ಮಾಡಿನೂ. ಆದ್ರೆ ನಿಮ್ಮ ಊರಿಗೆ ಬಂದ ಬಗ್ಗೆ ಹೇಳಿ ಬಿಡ್ತೀನಿ. ಹೇಳ, ಹುಡುಗಿ ಜೋಡೆ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ತಪ್ಪಬೋದ, ಆದ್ರೆ ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ ಆಕ್ಟಿಂಗ, ಒಂದ್ ದಿನ ಬೆಂಕಿ ಹಚ್ಚ ಹಸ್ತು, ಕಪ್ ತಂದ ತರ್ತು. ಸೊ ಈ ಸಲ ಕಪ್ಪ, ಈ ಸಲ ಕಪ್ಪ. Okay, thank you. So ಡೈಲಾಗ್ಗಳು ಅಪೇಕ್ಷೆ ಪಟ್ಟಿಲ್ ಮಮ್ಮ ಅವರ ಅಂತ DJ ಮಾಡಿ ಮಾಡಿ ಅವ ಇವ ಸ್ವಲ್ಪ ಅಶ್ಲೀಲಗಳು ಇರ್ತಾವ ನಾನು. ಸೊ ದಯವಿಟ್ಟು ಹೆಣ್ಮಕ್ಳು ಭಾಳ ಅಂತ ಡೈಲಾಗ್ ಹೇಳಂಗಿಲ್ಲ. ಆಲ್ಮೋಸ್ಟ್ ನಾನು ವಿಡಿಯೋ ನೋಡೋದೆಲ್ಲ ಹುಲಿಗಳ ಸಣ್ಣ ಸಣ್ಣ ಹುಡುಗರ. ನಿಮ್ಮ ಕಡೆ ಒಂದೊಂದು ಮೊಬೈಲ್ ಇದ್ರೆ ಮಮ್ಮಗಳ ನಿಮ್ಮ ಕಡೆ ಎರಡೆರಡು ಮೊಬೈಲ್, ಎರಡೆರಡು ಯಾಕೆ ಸಿಗೋ ಇವ್ರ ಕಡೆ ಮೊಬೈಲ್ ಅಂದ್ರೆ ಒಂದು ಮನಿಗೆ ಮಾತಾಡಕ, ಒಂದು ಅಕ್ಕಿಗೆ ಮಾತಾಡಕ ತಿಳ್ಕೊಂಡಿರ್ತಾರೆ ಇವ್ರ. ಮತ್ತೆ ಬೆಳಿಗ್ಗೆದ್ದು ಬಾಯಾಗ ಗುಡ್ಕ ಕೈಯಾಗ ಮೊಬೈಲ್ ಇದ್ರೆ ಸಂಡಾಸ್ ಹೋಗುದು ನಮ್ಮ ಹುಡುಗರು. ಮತ್ ಸಂಡಾಸ್ ಹೋದ್ರು ಸುಮ್ ಇರ್ತಾರ, ಅಲ್ಲಿ ಬಾಗಲಾಗ ಸೌಂಡ್ ಕಡಿಮೆ ಇಟ್ಟು ಚಾಲು ಮಾಡಿರ್ತಾರ ಇಲ್ಲಿ. ಅಲ್ಲಿ ರೀಲ್ ಚಾಲು, ಮ್ಯಾಗ ರೀಲ್ ಚಾಲು, ತಳಗ್ ದಗದ್ ಚಾಲು, ಹಿಂಗೆಲ್ಲ ಚಾಲು ಆಗಿಬಿಟ್ಟೈತಿ. ಮೊಬೈಲ್ ಏನು ಮಾಡಕ್ ಬರೋದಿಲ್ಲ. ಸೊ ನಮ್ಮ ಹುಲಿಗಳ ಸಂಬಂಧ ಯಾರ್ಯಾರು ಜೀವನದಾಗ ಏನೇನೋ ಪರ್ಸನಲ್ ಆಗಿ ಬಿಟ್ಟಿರ್ತಾವ, ಅವ್ನು ಉರ್ಸಾಕ ಇವ್ ಸ್ಟೇಟಸ್ ಇಟ್ಟಿರ್ತಾನ, ಇವ್ನು ಉರ್ಸಾಕ ಅವ್ ಇಟ್ಟಿರ್ತಾನು. ಸೊ ಯಾವ್ದು ಪರ್ಸನಲ್ ಆಗಿ ತಗೋರಾಕ್ ಹೋಗ್ಬೇಡ್ರಿ. ನನ್ನ ಮಾಸ್ ಡೈಲಾಗ, ನನ್ನ ಫೇವ್ರೇಟ್ ಡೈಲಾಗ ನಮ್ಮ ಹುಲಿಗಳ ಸಂಬಂಧ ಹೇಳ. ಇದನ್ನು ಡೈಲಾಗ್ ಕೇಳಿ ಇಲ್ಲೇ ಬಿಡ್ರಿ ಮಮ್ಮವ್ರ, ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ ದಯವಿಟ್ಟು. ಹೇಳ, ಎಲ್ಲ ಬಿಟ್ಟು ಸುಮ್ಮದನು ಇರಾಕ್ ಬಿಡ, ನೀ ಜಾಸ್ತಿ ಹಾರಾಡಕ್ ಹೋಗ್ಬೇಡ. ನನ್ನ ಹೊಡಿತನು ಬಡಿತನು ಅಂದಾರಲ್ಲ, ಸಿಕ್ ಸಿಕ್ಕಲ್ಲಿ ಹೊಲಿಗೆ ಹಾಕ್ಸಂದ್ ಹೋಗ್ಯಾರ. ಅಕಸ್ಮಾತ್ ನನ್ನ ತನಕ ನಾ ಬನ್ನಿ ಅಂದ್ರ ನಿನಗ ಹೊಲಿಗೆ ಅಲ್ಲ, ಸೀದಾ ಹಲಿಗೆನ ಬಾರ್ಸದ. ಓಕೆ, ಸೊ ಇನ್ನ ಜಾನಪದ ಅವ ಇವ ಮತ್ತ ಡ್ಯಾನ್ಸರ್ ಬಾಯಿ ರೆಡಿ ಆಗಿ ಬರ್ತಾಳ. ಮಮ್ಮ ನೀ ಎಲ್ಲಾರು ನೋಡಿ, ಎಲ್ಲಾರು ಓದಿ ಹಾಕಿ ನೋಡಿ ಬಿಡು ಮಮ್ಮ. ಸೊ ಇನ್ನ ಭಾಳ ಐತ್ರಿ ಕಲಾವಿದ್ರು ಭಾಳ ಅದಾರು. ಸೊ ಪರ್ಸು ನಾನು ಹಾಡು ಅಪೇಕ್ಷೆ ಪಟ್ಟಿರಿ. ಸೊ ಜಾನಪದ ಅವ ಇವ ಕೇಳ್ರಿ. ಹೆಣ್ಮಕ್ಳು ಕೂತಾರ ಅನ್ಬೇಕು, ಒಂದು ಹೆಣ್ಮಕ್ಳ ಬಗ್ಗೆ ಒಂದು ಮಾತು ಹೇಳಿಬಿಡ್ತನು. Lapang Raj ಈ ಫೀಲ್ಡ್ ಬರೋಕ್ಕಿಂತ ಮುಂಚೆ 1 ನಂಬರ್ 2 ನಂಬರ್ ಎಲ್ಲಾ ದಂಧೆ ಮಾಡಿ ಎಲ್ಲಾ ಜಗತ್ ಅಡ್ಡಾಡಿ ಬಂದ. ಆದ್ರೆ ಒಬ್ಬ ಕಲಾವಿದಗ ಮಗು ತರ ಪ್ರೀತಿ ಸಿಗ್ತೈತಪ್ಪ ಅಂದ್ರೆ ಅದು ಉತ್ತರ ಕರ್ನಾಟಕದಾಗ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇರ್ಲಿ. ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಕಡೆ ಗಂಡ ಮಕ್ಳು ಅಷ್ಟೇ ಅಲ್ಲ, ಹೆಣ್ಮಕ್ಳು ಯಾವ ಲೆವೆಲ್ಗೆ ಇರ್ತಾರಪ್ಪ ಅಂದ್ರ ಬೆಂಗಳೂರ ಮಂಗಳೂರು ಸೈಡ್ ಹೋಗಿ ನೋಡ್ರಿ, ಮದ್ವ್ಯಾಗ ಹ್ಯಾಪಿ ಮ್ಯಾರೇಜ್ ಲೈಫ್ ಇಷ್ಟ ಮಾಡ್ತಾರ ಅವ್ರು. ನಮ್ಮ ಕಡೆ ನೋಡ್ಬೇಕ, ಏ ಮಾಮ ಕರ್ಸಿಲ್ಲ ಸರಿ ಮಗಳೇ, ಅಲ್ಲಿಂತ್ರ ಓದ್ಕೋತ ಬರ್ತಿರ್ತಾರ ಅವ್ರು. ಹಿಂಗ ನಮ್ಮ ಕಡೆ ಡಿಫ್ರೆಂಟ್ ಮಾತುಗಳು ಅಟ್ಟ ಬಿರ್ಸಾಕು. ಹೆಣ್ಮಕ್ಳು ಯಾ ನಮನಿ ಬಿರ್ಸಪ್ಪ ಅಂದ್ರ ಮಂಗಳೂರದಕ್ಕಿ ಬಾಯಿ ಒಬ್ಬಾಕಿ ಬಸ್ನ್ಯಾಗ ಹೊಂಟಿಳು, ಆಕಿ ಮಗ ಇದು ಬತ್ರಿ ಅಕ್ಕರಿ, ಇದು ಇದೇನು ಬಾಯಿ ಬೀಚ್ ಹೇಳುದು ಇರುತ್ತಿಲ್ಲ. ಆ ಹುಚ್ಚಿ ಬಂದು ಮಾಮ, ಹುಚ್ಚಿ ಬಂದು, ಹುಚ್ಚಿ ಬಂದು ಅವ ಇದ್ದವ ಅವ್ರ ಅವ್ವ ಹೇಳಿದ ಮಮ್ಮಿ ಇದು ಅಂದ. ಆಕಿ ಹೋಗಿ ಡ್ರೈವರ್ಗೆ ರಿಕ್ವೆಸ್ಟ್ ಮಾಡ್ಲ, ಸರ್ ಇದು ಮಗುಗೆ ಇದು ಬಂದಿದೆ, ಸ್ವಲ್ಪ ಗಾಡಿ ಸೈಡ್ ಹಚ್ಚಿರತ್ತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ Kannada ಸಾಯಿ ಹುಡುಗನ್ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ಆಕಿ ಮಗ ಹುಚ್ಚಿ ಬಂದು ಅವ್ನ್ ಜನ ಜಾತ್ರೆ ಮಾಡಿಬಿಟ್ಟ. ಏ ಯಾವ ಯಾಕ ಹುಚ್ಚಿ ಬಂದ? ಆಕಿ ನಮ್ಮ ಅಕ್ಕ ನಮ್ಮ ಕಡೆ ಆಕಿ ಡ್ರೈವರ್ನ್ಯಾಕ ರಿಕ್ವೆಸ್ಟ್ ಮಾಡ್ತಾಳೆ, ಆಕಿ ಚಡ್ಡಿ ಕಳದು ಕಿಟಕಿಯಾಗ ನಿಲ್ಸ್ಬಿಟ್ಲ. ಅವ ಮಂದಿ ಮೇಲೆ ಮುಂಗಾರು ಚಳಿ ಮಾಡಿಬಿಟ್ಟ. ಸೊ ಹಿಂಗ ಪರಕ್ ಹಾಕೋ ಮಾತಟ್ಟ ಬಿರ್ಸಾದ್ರ ಬೆನ್ನಿ ಅಂತ ಮನಸ್ಸು ನಮ್ಮದ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನ ರಾಕ್ಸ್ಟಾರ್ ಜ್ಯೋತಿ ಅವರ ಇವರ ಸಿಕ್ಕಾಪಟ್ಟಿ ಅದಾರು. ಚಾಲು ಮಾಡುವ ನಿನ್ನ ನೋಡಕ್ ಭಾಳಷ್ಟು ಮಂದಿ ಬಂದಾರ ಅಲ್ಲಿ. ಅವು ಅನಾಗತ್ತಾಳ. ಹಾ ಮಮ್ಮ, ರಾಕ್ಸ್ಟಾರ್ ಜ್ಯೋತಿ ನೋಡಕ್ ಯಾರು ಬಂದ್ರ ಕೈ ಹತ್ರ ಅಟ ಅವ ನೋಡಿ ಎಟ್ ಲಗು. ನಾವು ಶೇಂಗಾ ಹರಿಯಾಕ ಬಂದ ನೋಡಿ ನಾವು ನೀನು ಮಸ್ಕಿರಿ ಮಾಡತನ ಎಲ್ಲ ಮಸ್ಕಿರಿ ಆಗತ್ತೆ ಮಮ್ಮ. Okay, thank you, thank you.